Nilgiris a shared wilderness ಚಲನಚಿತ್ರದ ಓಪನಿಂಗ್ಗೆ ಎಲ್ಲರೂ ಬಂದಿದ್ದಕ್ಕೆ ಧನ್ಯವಾದಗಳು. You must have not seen a wildlife film like this in a long, long time coming onto a big screen. So that's a big thing in itself. Without further ado, let me introduce you the director of the film, Sandesh Kadur, who will take over.
Thank you, thank you, Harsha. And thank you all for coming here. This is a very rare moment where a wildlife documentary is coming on the big screen. So I hope all of you come and experience it on the big screen. ಈ ಥರ ತರ ಚಲನಚಿತ್ರ ಬಂದು ನಮ್ಮ ಆಮ್, ಈ ಪಿ ವಿ ಆರಲ್ಲಾಗಲಿ ದೊಡ್ಡ ಸ್ಕ್ರೀನಲ್ಲಾಗಲಿ ಭಾಳ ಬರೋದು ಭಾಳ ರೇರ್ ಇದು. ನಮಗೂ ಕೂಡ ಯೂಶ್ವಲಿ ಇದು ಟೆಲಿವಿಷನಿಗೆ ಮಾಡ್ತೀವಿ, ನ್ಯಾಷನಲ್ ಜಿಯೋಗ್ರಾಫಿಕ್ ಮಾಡಿದ್ದೀವಿ, ಡಿಸ್ಕವರಿಗೆ ಮಾಡಿದ್ದೀವಿ, ನೆಟ್ಫ್ಲಿಕ್ಸಿಗೆ ಮಾಡಿದ್ದೀವಿ. ನಮ್ಮ ಇಂಡಿಯಾದಲ್ಲಿರೋದು ಆ, ಆ, ಪಕ್ಷಿ ಪ್ರಾಣಿಗಳು, ಇದು ನಮ್ಮ ಮಕ್ಕಳು ನೋಡಬೇಕು, ಇದ್ರ ಬಗ್ಗೆ ತಿಳ್ಕೋಬೇಕು, ಇದ್ರ ಬಗ್ಗೆ ಒಂದು ಸ್ವಲ್ಪ ಆನಂದಿಸ್ಬೇಕು. ಆ ಎಜುಕೇಷನ್ ಎಂಟರ್ಟೈನ್ಮೆಂಟ್ ಅನ್ನೋದಿದೆಯಲ್ಲ, ಅದು ಭಾಳ ಮುಖ್ಯ. ಇದು ನೀಲಗಿರೀಸ್ ಡಾಕ್ಯುಮೆಂಟ್ರಿ ಬಂದು ನಮ್ಮ ನಮ್ಮ ರೋಹಿಣಿ ನೀಲಕಣಿ ಫಿಲಾಂಥ್ರಪೀಸ್ ಎಜುಕೇಷನ್ ಬಗ್ಗೆ ಭಾಳ ಕಾನ್ಸಂಟ್ರೇಟ್ ಮಾಡ್ತಾರೆ. ಸೊ ಈ ಡಾಕ್ಯುಮೆಂಟ್ರಿ ಬಂದು ಎಜುಕೇಷನಲ್ ಎಫರ್ಟ್. ಆದರೆ ಬರೀ ಎಜುಕೇಷನ್ ಆದರೆ ಯಾರು ಬಂದು ನೋಡೋದಿಲ್ಲ. ಅದ್ರ ಜೊತೆ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಇದ್ದರೆ ಆವಾಗ ಹೆಚ್ಚಾಗಿ ಜನ ಬರ್ತಾರೆ, ಮಕ್ಕಳು ಬರ್ತಾರೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಬರುತ್ತೆ ಈ ಪಕ್ಷಿ ಪ್ರಾಣಿಗಳ ಬಗ್ಗೆ. ಮತ್ತು ನೀಲಗಿರೀಸ್ ಬಗ್ಗೆ ಯಾಕೆ ಮಾಡಿರೋದು ಅಂದರೆ, ನಮ್ಮ ನೀಲಗಿರೀಸ್ ಅನ್ನೋದು ನಮ್ಮ ನಮ್ಮ ಭಾರತದ ಮೊಟ್ಟ ಮೊದಲನೆಯ ಯುನೆಸ್ಕೋ ಬಯೋಸ್ಫಿಯರ್ ರಿಸರ್ವ್.
ಹಾಗಂದ್ರೆ ಇದು ಭಾಳ ಇಂಪಾರ್ಟೆಂಟ್ ಜಾಗ ನಮ್ಮ ಪ್ರೊಟೆಕ್ಟ್ ಮಾಡೋಕ್ಕೆ. ನಮ್ಮ ನೀರು, ನಮ್ಮ ಗಾಳಿ ಇದೆಲ್ಲ ರಕ್ಷಿಸುವ ಜಾಗ ಈ ಥರ ನೀಲಗಿರೀಸು, ನಮ್ಮ ಪಶ್ಚಿಮ ಘಟ್ಟಗಳು.
Welcome. ನನ್ನ ಹೆಸರು ಸಂದೇಶ್ ಕಡೂರ್ ಅಂತ, ಈ ನೀಲಗಿರೀಸ್ ಶೇರ್ಡ್ ವಿಲ್ಡರ್ನೆಸ್ ಡಾಕ್ಯುಮೆಂಟ್ರಿಯ ನಿರ್ದೇಶಕರು. ಇದು ಮೂರು ವರ್ಷದಿಂದ ಈ ಡಾಕ್ಯುಮೆಂಟ್ರಿನ ಫಿಲ್ಮಿಂಗ್ ಶೂಟಿಂಗ್ ಮಾಡ್ತಾ ಇದ್ದೀವಿ ನಮ್ಮ ಮೂರು ಸ್ಟೇಟಲ್ಲಿ, ಕರ್ನಾಟಕ, ತಮಿಳ್ನಾಡು ಮತ್ತು ಕೇರಳ. ಈ ಮೂರು ವರ್ಷದಲ್ಲಿ ನಮ್ಮ ಫುಲ್ ತಂಡ, ನಮ್ಮ ಫೆಲಿಸ್ ಟೀಮ್ ಅನ್ನೋದು ಅಲ್ಲೇ ಇದ್ಕೊಂಡು ಮೂರು ವರ್ಷದಲ್ಲಿ ಶೂಟಿಂಗ್ ಮಾಡಿಕೊಂಡು ಈ ಪಕ್ಷಿ ಪ್ರಾಣಿಗಳು ಇದ್ರ ಬಗ್ಗೆ ಎಲ್ಲ ಒಂದು ಸ್ವಲ್ಪ ಎಲ್ಲರಿಗೂ ತಿಳುವಳಿಕೆ ಬರಲಿ, ವೈಲ್ಡ್ ಲೈಫ್ ಬಗ್ಗೆ, ನೇಚರ್ ಬಗ್ಗೆ, ಈ ಜಾಗದ ಏನು ಇಂಪಾರ್ಟೆನ್ಸ್ ಬಗ್ಗೆ. ನೀಲಗಿರೀಸ್ ಬಂದು ನಮ್ಮ ಈ ಭಾರತದಲ್ಲೇ ಮೊಟ್ಟ ಮೊದಲನೆಯ ಬಯೋಸ್ಫಿಯರ್ ರಿಸರ್ವ್. ಸೊ ಇದನ್ನ ನಮ್ಮ ರೋಹಿಣಿ ನೀಲಕಣಿ ಫಿಲಾಂಥ್ರಫೀಸ್ ಎಜುಕೇಶನ್ ಬಗ್ಗೆ ಬಹಳ ಕಾನ್ಸಂಟ್ರೇಟ್ ಮಾಡ್ತಾರೆ. ಸೊ ಹಾಗಾಗಿ ಅವರು ಮತ್ತೆ ನಮ್ಮ ಫೆಲಿಸ್ ಟೀಮ್ ಸೇರ್ಕೊಂಡು ಈ ವೈಲ್ಡ್ ಲೈಫ್ ಡಾಕ್ಯುಮೆಂಟ್ರಿನ ಈ ಜಾಗದ ಬಗ್ಗೆ ಮಾಡೋಣ, ಈ ಏನ್ ಇಂಪಾರ್ಟೆನ್ಸು ಈ ಜಾಗದ್ದು ಅದ್ರ ಬಗ್ಗೆ ಎಲ್ಲ ಜನಕ್ಕೆ ತಿಳುವಳಿಕೆ ಬರಲಿ, ಮಕ್ಕಳು ಎಲ್ಲ ನೋಡ್ಲಿ. ಮೊದಲು ಎಜುಕೇಶನಲ್ ಡಾಕ್ಯುಮೆಂಟ್ರಿ ಮಾಡಿದ್ರೆ ಆ, ಕೋಟ್ಯಾಂತರ ಜನ ನೋಡ್ಬೋದು. ಇಲ್ಲ ಅಂದ್ರೆ ಅದು ಬಹಳ ಎಷ್ಟೇ ಒಳ್ಳೆ ಜಾಗ ಇದ್ರು ಜನಕ್ಕೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಇದನ್ನ ಸ್ಕೂಲ್ಗಳು ಸ್ಕೂಲ್ಗಳಲ್ಲಿ ಮತ್ತೆ ಫುಲ್ ಇಂಡಿಯಾನಲ್ಲಿ ಲಾಂಚ್ ಮಾಡ್ತಾ ಇದೀವಿ. ಫುಲ್ ಬಿಗ್ ಸ್ಕ್ರೀನಲ್ಲಿ, ದೊಡ್ಡ ಸ್ಕ್ರೀನಲ್ಲಿ ನೋಡಿದ್ರೆ ಮಕ್ಕಳಿಗೆ ಆಗ್ಲಿ ನಮ್ಮ ನಮಗೆ ಆಗ್ಲಿ ಒಂದ್ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಬರುತ್ತೆ. ಮತ್ತೆ ಈ ತರ ವೈಲ್ಡ್ ಲೈಫ್ ಡಾಕ್ಯುಮೆಂಟ್ರಿ ಅನ್ನೋದು ಥಿಯೇಟರ್ ಬಳ ಥಿಯೇಟರ್ ಅಲ್ಲಿ ಬರೋದು ಬಹಳ ರೇರ್. ಅಷ್ಟು ಯೂಶ್ವಲಿ ಟಿವಿನಲ್ಲಿ ಬರುತ್ತೆ, ಯೂಟ್ಯೂಬ್ನಲ್ಲಿ ನೋಡ್ತೀವಿ, ಅದೇ ಈ ದೊಡ್ಡ ಸ್ಕ್ರೀನಲ್ಲಿ ಹೆಚ್ಚಾಗಿ ಬರೋದಿಲ್ಲ. ಸೊ ಇದು ನಮ್ಮ ಮೊದಲನೇ ಎಫರ್ಟು ನಮ್ಮ ನೀಲಗಿರೀಸ್ ಬಗ್ಗೆ. ನೀಲಗಿರೀಸ್ ಅನ್ನೋದೇ ಅದು ಒಂದು ಇಷ್ಟು ದೊಡ್ಡ ಆ, ಸ್ಥಳ, ಬೆಟ್ಟ. ಸೊ ಅದನ್ನ ಈ ದೊಡ್ಡ ಥಿಯೇಟರ್ ಅಲ್ಲಿ ತೋರಿಸಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ, ಇಂಪ್ಯಾಕ್ಟ್ ಚೆನ್ನಾಗಿರುತ್ತೆ ಅಂತ ನಾವು ಮೂರು ವರ್ಷದಲ್ಲಿ ಈ ಡಾಕ್ಯುಮೆಂಟ್ರಿನ ಕಂಪ್ಲೀಟ್ ಮಾಡಿ ಈಗ ನಮ್ ನಿಮ್ಮೆಲ್ಲರಿಗೂ ಹದಿನೆಂಟನೇ ತಾರೀಕು, ಹದಿನೆಂಟನೇ ಜುಲೈ ಲಾಂಚ್ ಆಗ್ತಾ ಇದೆ ಡಾಕ್ಯುಮೆಂಟ್ರಿ.
ಸೊ ಈ ಕಾನ್ಸೆಪ್ಟ್ ಮಾಡೋ ಏನು ಈ ಕಾನ್ಸೆಪ್ಟ್ ಯಾಕೆ ಸರ್ ಚೂಸ್ ಮಾಡಿ ಶೂಟ್ ಮಾಡೋಕ್ಕೆ? ಈ ಕಾನ್ಸೆಪ್ಟ್ ಯಾಕೆ ಚೂಸ್ ಮಾಡಿ?
ಸೊ ನಮ್ದು ಎಲ್ಲ ವೈಲ್ಡ್ ಲೈಫ್ ಡಾಕ್ಯುಮೆಂಟ್ರಿನೇ ಹೆಚ್ಚಾಗಿ ಫೋಕಸ್ ಮಾಡೋದು. ಮುಂಚೆ ಮುಂಚಿತವಾಗಿ ನಾವು ನ್ಯಾಷನಲ್ ಜಿಯೋಗ್ರಫಿ ಜೊತೆ ಬಹಳ ಮಾಡಿದೀವಿ. ಆ, ಹುಲಿಗಳ ಬಗ್ಗೆ, ಚಿರತೆ ಬಗ್ಗೆ ಬಹಳ ಸಂಶೋಧನೆ ಆಗ್ಲಿ, ಡಾಕ್ಯುಮೆಂಟ್ರಿ ಎಲ್ಲ ಅದ್ರ ಬಗ್ಗೆ ಎಲ್ಲ ಮಾಡಿದೀವಿ. ಅದೇ ಈ ನೀಲಗಿರೀಸ್ ಬಗ್ಗೆ ಬೇರೆ ಯಾರು ಮಾಡಿರ್ಲೂ ಇಲ್ಲ ಈ ತರ ಡಾಕ್ಯುಮೆಂಟ್ರಿ. ಇದಕ್ಕಿಂತ ಮುಂಚೆ ಇದ್ರ ಬಗ್ಗೆ ಯಾರು ಮಾಡಿಲ್ಲ. ಸೊ ಹಾಗಾಗಿ ನಾವು ಒಂದ್ ಸ್ವಲ್ಪ ಇಂಟ್ರೆಸ್ಟ್ ತಗೊಂಡು ಅದ್ರ ಬಗ್ಗೆ ಮಾತಾಡಿ, ಅದ್ರ ಬಗ್ಗೆ ನಾವು ಸಂಶೋಧನೆ ಮಾಡಿ ಈ ಡಾಕ್ಯುಮೆಂಟ್ರಿ ಮಾಡಿ.
ಮೆಸೇಜ್ ಇದೆ ಸರ್ ನಿಮಗೆ.
ಈ ನೀಲಗಿರೀಸ್ ಅನ್ನೋದು ಶೇರ್ಡ್ ವಿಲ್ಡರ್ನೆಸ್ ಅಂತ ಇದೆಯಲ್ಲ, ಅದೇ ಮೆಸೇಜ್. ಅಂದ್ರೆ ನಾವು ಈ ಪ್ರಪಂಚ ಪೂರ್ತಿ ಈ ನಿಸರ್ಗ ಎಲ್ಲ ನಮ್ಮ ಒಬ್ಬರದೇ ಅಲ್ಲ, ಇದನ್ನ ನಾವು ಎಲ್ಲರ ಜೊತೆನೂ ಶೇರ್ ಮಾಡಬೇಕು. ಈ ಪಕ್ಷಿ ಪ್ರಾಣಿಗಳು ಇದೆ ಈ ಈ ಜಾಗದಲ್ಲಿ. ಸೊ ಈ ಈ ಇದೆಲ್ಲ ನಮ್ ನಮ್ಗೆ ನಮ್ಗಂತ ಅಲ್ಲ, ಇದು ನಮ್ಮ ಮಕ್ಕಳಿಗೆ, ನಮ್ಮ ಫ್ಯೂಚರ್ ಜನರೇಷನ್ಗೆ ಇದನ್ನ ನಾವು ಶೇರ್ ಮಾಡಬೇಕು. ಇದನ್ನ ಹೊಂದಿಕೆ ಆಗಿ ಒಟ್ಟಿಗೆ ಶೇರ್ ಮಾಡಿಕೊಂಡು
ಪ್ರಾಣಿಗಳೆಲ್ಲ ನಿಜವಾದ ಪ್ರಾಣಿಗಳು.
ನಮ್ಮ ಡಾಕ್ಯುಮೆಂಟ್ರಿನಲ್ಲಿ ಯಾವುದು ಎ ಐ ಅಂತ ಯಾವುದು ಇಲ್ಲ, ಯಾವುದು ಎಲ್ಲ ಪ್ರಾಣಿಗಳು ನೋಡೋದು ಎಲ್ಲ ನಿಜವಂತವಾದ ಪ್ರಾಣಿಗಳು. ನಮ್ಮ ಆಕ್ಟರ್ಗಳು ನಿಮ್ಮ ಆಕ್ಟರ್ಗಳ ಥರ ಫಸ್ಟು ಕರೆಕ್ಟ್ ಟೈಮ್ಗೆ ಬರೋದಿಲ್ಲ. ಒಂದು ಹುಲಿ ನೋಡಬೇಕು ಅಂದರೆ ಒಂದು ತಿಂಗಳು ಕಾಯಬೇಕು. ಸೊ ಎಲ್ಲ ರಿಯಲ್ ಆಕ್ಟರ್ಸ್ ನಮ್ದು.
ಹೆಂಗಿದೆ ಸರ್ ಎಕ್ಸ್ಪೀರಿಯನ್ಸ್? ಚಲನವಲನ ಎಲ್ಲ ಕರೆಕ್ಟಾಗಿ ಸಿಗುತ್ತಾ ನಿಮಗೆ?
ಅಲ್ಲ, ಅದು ಅದಕ್ಕೆ ಸಿಗಕ್ಕೇನೆ ನಾವು ತುಂಬಾ ದಿನ ಕಾಯಬೇಕು. ಅದ್ರ ಬಗ್ಗೆ ಜಾಸ್ತಿ ತಿಳುವಳಿಕೆ ಇಟ್ಕೋಬೇಕು. ಅದ್ರ ಬಗ್ಗೆ ಇನ್ನೊಂದೇನಂದ್ರೆ ಅದ್ರ ಬಗ್ಗೆ ಆಮ್, ಅದ್ರ ಬಗ್ಗೆ ಗೊತ್ತಿರಬೇಕು, ಅದು ಯಾವುದು, ಎಲ್ಲಿ, ಅದ್ರದ್ದು ಬಿಹೇವಿಯರ್ ಏನು, ಎಷ್ಟೊತ್ತಿಗೆ ಹೊರಗಡೆ ಬರುತ್ತೆ, ಎಷ್ಟೊತ್ತಿಗೆ ಒಳಗಡೆ ಹೋಗುತ್ತೆ, ಯಾವ ಸೊ ಯಾವಾಗಲೂ ಸಿಗೋದಿಲ್ಲ, ಝೂ ಥರ ಅಲ್ಲ. ಸೊ ಭಾಳ ಟೈಮ್ ಕಾಯಬೇಕು.
ಹೆಂಗಿದೆ ಸರ್ ಎಕ್ಸ್ಪೀರಿಯನ್ಸ್ ಹೇಗಿದೆ ನಿಮಗೆ?
ನಮಗೆ ಮತ್ತೆ ನಮ್ಮ ಪೂರಾ ತಂಡದವ್ರಿಗೆ ಇದು ಒಂಥರ once in a lifetime experience ಅಂತಾರಲ್ಲ, ಆ, ಈ ಥರ ಎಕ್ಸ್ಪೀರಿಯನ್ಸ್ ಸಿಗೋದು ಭಾಳ ಕಮ್ಮಿ. ಸೊ ಆ ನೀಲಗಿರೀಸ್ ಅನ್ನೋದು ಇವಾಗ ನಮಗೆ ಒಂದು ಒಂದು ಮನೆ ಥರ ಆಗಿದೆ. ಸೊ ನಾವು ಹೆಚ್ಚಾಗಿ ಇವಾಗ ಅಲ್ಲಿ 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 ಹೋದಾಗ ನಾವು ಯಾವ್ದು ಯಾವ್ದು ಪ್ರಾಣಿ ಎಲ್ಲೆಲ್ಲಿತ್ತು ಅಂತ ಅದೆಲ್ಲ ಮನ್ಸಿಗೆ ಬರುತ್ತೆ. ಸೊ ಇನ್ನೊಂದೇನಂದ್ರೆ ಈ ಡಾಕ್ಯುಮೆಂಟ್ರಿ ಇವಾಗ ಮಾಡಿ ಮುಂದುವರ್ಸೋದಕ್ಕೆ ಎಲ್ಲರ ಸಪೋರ್ಟ್ ಬೇಕು, ಎಲ್ಲರೂ ಬಂದು ನೋಡಬೇಕು, ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು. ಮುಖ್ಯವಾಗಿ ಮಕ್ಕಳು ಬಂದು ನೋಡಬೇಕು. ಮಕ್ಕಳಿಗೆ ಅದು ಒಂದು ಅದು ಆ ಇಂಪ್ಯಾಕ್ಟ್ ಬರಬೇಕು ಅದು ಒಳಗಡೆಯಿಂದ. ಸೊ ಇದ್ರ ಬಗ್ಗೆ ಎಲ್ಲ ದೊಡ್ಡದಾಗಿ ಈ ಥರ ನೋಡಿದ್ರೆ ಆ ಇಂಪ್ಯಾಕ್ಟೂ ಹಾಗೆ ಇರುತ್ತೆ.
ಸರ್, ಡ್ಯೂರೇಷನ್ ಎಷ್ಟಿದೆ ಅದು?
ಇದು ಎಪ್ಪತ್ತೈದು ನಿಮಿಷ, ಸೆವೆಂಟಿ ಫೈವ್ ಮಿನಿಟ್ ಡಾಕ್ಯುಮೆಂಟ್ರಿ ನಮ್ಮ ನೀಲಗಿರಿ ಬಗ್ಗೆ.
ರಿಲೀಸ್ ಪ್ಲಾನ್ ಹೆಂಗಿದೆ ಸರ್?
ಇವಾಗ ಇದು ಆ, ಜುಲೈ ಹದಿನೆಂಟನೇ ತಾರೀಕಿಗೆ ರಿಲೀಸ್ ಆಗ್ತಾ ಇದೆ. ನಮ್ಮ ಪೂರಾ ಫುಲ್ ಇಂಡಿಯಾನಲ್ಲಿ ರಿಲೀಸ್ ಆಗುತ್ತೆ. ಒಂದು ಐವತ್ತು ಸ್ಕ್ರೀನು ಹನ್ನೊಂದು ಸಿಟಿನಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ ಈ ಡಾಕ್ಯುಮೆಂಟ್ರಿ.
ಸರ್, ಲ್ಯಾಂಗ್ವೇಜು?
ಇದು ಲ್ಯಾಂಗ್ವೇಜ್ ಇಂಗ್ಲೀಷಲ್ಲಿದೆ. ಇನ್ನು ಒಂದು ಸ್ವಲ್ಪ ದಿನದಲ್ಲಿ ಇದು ತಮಿಳಲ್ಲೂ ಬರುತ್ತೆ. ಸೊ ಎಲ್ಲ ಮಕ್ಕಳು ನೋಡಲಿ ಅಂತ ಅದು ತಮಿಳ್ಗೂ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ವಿ.
ಕನ್ನಡ ಇದು ಮಾಡ್ತಾರೆ?
ಆ, ಕನ್ನಡದ್ದು ಪ್ಲಾನ್ ಇದೆ ಮುಂದಕ್ಕೆ.
Audio Jungle.